ನವದೆಹಲಿ. ಗೊಂಬೆಗಳ ನಾಡು ಎಂದ ಕೂಡಲೇ ತಟ್ಟನೆ ನೆನಪಾಗುವುದು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ. ಇಲ್ಲಿನ ಗೊಂಬೆಗಳಿಗೆ ಮರುಳಾಗದವರೇ ಇಲ್ಲ. ದೇಶ ವಿದೇಶಗಳ ಪ್ರಧಾನಿಗಳು ಇವುಗಳಿಗೆ ಮನಸೋತಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಜಾಕಿ ಚಂದಾನಿ ಎಂಬ ಮಹಿಳೆ ಇಲ್ಲಿಯೇ ನೆಲೆಸಿ ಗುಡಿ ಕೈಗಾರಿಕೆಗೆ ಸಹಕರಿಸಿದ್ದರು. ಗುಡಿ ಕೈಗಾರಿಕೆಗೆ ಕಲಾವಿದರ ಕೌಶಲಕ್ಕೆ ವಿಸ್ತಾರ ಮಾರುಕಟ್ಟೆ ಒದಗಿಸಲು ಶ್ರಮಿಸಿದ್ದರು. ಚನ್ನಪಟ್ಟಣದ ಕಲಾವಿದರ ಕೈಕುಂಚದಿಂದ ಸಾವಿರಕ್ಕೂ ಹೆಚ್ಚು ಬಗೆಯ ಗೊಂಬೆಗಳು ಇಲ್ಲಿ ಸಿದ್ಧಗೊಳ್ಳುತ್ತವೆ. ಚನ್ನಪಟ್ಟಣ ಬೊಂಬೆ ಉದ್ಯಮಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ಟಿಪ್ಪು ಸುಲ್ತಾನ್ ಪರ್ಷಿಯಾ ದೇಶದ ಪ್ರವಾಸಕ್ಕೆ ಹೋಗಿದ್ದ ವೇಳೆ ಅಲ್ಲಿನ ಬೊಂಬೆಗಳಿಗೆ ಮಾರುಹೋಗಿ ಅಲ್ಲಿಂದ ಕುಶಲಕರ್ಮಿಗಳನ್ನು ಕರೆತಂದು ಮೈಸೂರು ಪ್ರಾಂತ್ಯದಲ್ಲಿ ಕಲೆಗಾರಿಕೆಗೆ ಅವಕಾಶ ಕಲ್ಪಿಸಿದ್ದರು. ಸ್ಕೂಲ್ ಬಾಬಾ ಸಾಹೇಬ್ ಮಿಯಾ ಎಂಬ ಕುಶಲಕರ್ಮಿ ಮೈಸೂರು ಸಂಸ್ಥಾನದ ಅರಸು ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ತಮ್ಮ ಕಲೆ ಬಗ್ಗೆ ಮನವರಿಕೆ ಮಾಡಿದ್ದರು. ಇದರಿಂದ ಉತ್ತೇಜಿತರಾದ ಮಹಾರಾಜರು ಸಾವಿರದ ಒಂಬೈನೂರ ಎರಡರಲ್ಲಿ ಚನ್ನಪಟ್ಟಣದಲ್ಲಿ ಕುಶಲಕರ್ಮಿ ತರಬೇತಿ ಸಂಸ್ಥೆ ಆರಂಭಿಸಿದ್ದರು. ಚನ್ನಪಟ್ಟಣದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚಿದ್ದ ಕುಶಲಕರ್ಮಿಗಳ ಸಂಖ್ಯೆ ಇಂದು ಇಳಿಕೆಯಾಗತೊಡಗಿದೆ. ಎಂಟು ಸಾವಿರಕ್ಕೂ ಅಧಿಕ ಜನ ಉದ್ಯಮವನ್ನೇ ಅವಲಂಬಿಸಿದ್ದಾರೆ. ಬೆಂಗಳೂರು, ಮೈಸೂರಿನಿಂದ ಹೊರಡುವ ಪ್ರವಾಸಿಗರು, ಸಾಮಾನ್ಯ ಪ್ರಯಾಣಿಕರು ಅಂಗಡಿ ಮಳಿಗೆಗಳಿಗೆ ಭೇಟಿ ನೀಡಿ ಅವರಿಗೆ ಇಷ್ಟವಾದ ವಸ್ತುಗಳನ್ನು ಕೊಂಡುಕೊಳ್ಳುತ್ತಿದ್ದರು. ಆದರೆ ಇತ್ತೀಚೆಗೆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವಾದ ನಂತರ ಗೊಂಬೆಗಳ ವ್ಯಾಪಾರದ ಮೇಲೆ ಭಾರೀ ಹೊಡೆತ ಬಿದ್ದಿದೆ. ಆದರೆ ಇತ್ತೀಚೆಗೆ ಉದ್ಯಮವನ್ನೇ ನಂಬಿ ಬದುಕುತ್ತಿದ್ದ ಕುಟುಂಬಗಳು ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಗೊಂಡ ನಂತರ ವ್ಯಾಪಾರಕ್ಕೆ ಪೆಟ್ಟು ಬಿದ್ದು ಅವರ ಬದುಕಿನ ಜೀವನ ನಿರ್ವಹಣೆ ಬೀದಿಗೆ ಬಂದಿದೆ. ಇದನ್ನು ಮನಗಂಡ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಗೊಂಬೆಗಳ ತಯಾರಿಕಾ ಕುಶಲಕರ್ಮಿಗಳ ಕುಟುಂಬಗಳಿಗೆ ಪುನಶ್ಚೇತನ ನೀಡಬೇಕು ಎಂಬ ಕಾರಣಕ್ಕೆ ನವದೆಹಲಿಯಲ್ಲಿಂದು ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿಯವರನ್ನು ಭೇಟಿ ಮಾಡಿ ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಹಾದುಹೋಗುವ ಚನ್ನಪಟ್ಟಣದ ಬಳಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಂತೆ ಗೊಂಬೆಗಳ ಪಾರ್ಕ್ ಮತ್ತು ಮಾರಾಟ ಮಳಿಗೆಗಳನ್ನು ನಿರ್ಮಾಣ ಮಾಡಿ ಗೊಂಬೆಗಳ ತಯಾರಿಕೆಯನ್ನೇ ನಂಬಿಕೊಂಡಿರುವ ಕುಟುಂಬಗಳು ಬದುಕು ಕಟ್ಟಿಕೊಳ್ಳಲು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದ್ದಾರೆ. ನೂರಾರು ವರ್ಷಗಳ ಕಾಲ ಉಳಿಸಿಕೊಂಡು ಬಂದಿರುವ ಕಲೆ ಮತ್ತು ಸಂಸ್ಕೃತಿಯನ್ನು ಉಳಿಸುವ ಹಿತದೃಷ್ಟಿಯಿಂದ ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿಯವರಿಗೆ ಮನವರಿಕೆ ಮಾಡಿರುವುದಾಗಿ ತಿಳಿಸಿದ್ದಾರೆ. ನಿತಿನ್ ಗಡ್ಕರಿಯವರು ಡಾಕ್ಟರ್ ಸಿಎನ್ ಮಂಜುನಾಥ್ ರವರ ಮನವಿಯನ್ನು ಸಕಾರಾತ್ಮಕವಾಗಿ ಪುರಸ್ಕರಿಸಿದ ಅವರು ಕೂಡಲೇ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳನ್ನು ಕರೆದು ಯೋಜನೆಯನ್ನು ಅನುಷ್ಠಾನಕ್ಕೆ ತರುವ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಬಾರಿಯ ಕೇಂದ್ರದ ಬಜೆಟ್ ಮಂಡನೆಯಲ್ಲಿ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೂ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭಾರತವನ್ನು global hub for toys cluster ಗಳನ್ನು ನಿರ್ಮಾಣ ಮಾಡಬೇಕು ಎಂಬ ಅಂಶವನ್ನು ಬಜೆಟ್ ಅಧಿವೇಶನದಲ್ಲಿ ಅನುಮೋದಿಸಿದ್ದಾರೆ. ಇದರಿಂದ ಬೊಂಬೆಯ ತಯಾರಿಕೆ ಹಾಗೂ ಮಾರಾಟಗಾರರಿಗೆ ಉತ್ತೇಜನ ನೀಡಿದಂತಾಗುತ್ತದೆ. ಇದರಿಂದ ನನ್ನ ಭೇಟಿ ಫಲಪ್ರದವಾಗಿದೆ. ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿಯವರನ್ನು ಅಭಿನಂದಿಸುತ್ತೇನೆ ಎಂದು ತಿಳಿಸಿದ್ದಾರೆ.
ಚನ್ನಪಟ್ಟಣ ಎಲ್ಲರಿಗೂ ಗೊತ್ತಿರೋ ಹಾಗೆ ಅದು ಬೊಂಬೆ ನಾಡು ಅಥವಾ ಬೊಂಬೆ ನಗರಿ ಅಂತಾನೆ ಪ್ರಖ್ಯಾತವಾಗಿದೆ. ಯಾಕೆಂದ್ರೆ ತಲತಲಾಂತರದಿಂದ ಹಲವಾರು ದಶಕಗಳಿಂದ ಚನ್ನಪಟ್ಟಣದಲ್ಲಿ ಇರತಕ್ಕಂತ ಆರ್ಟಿಸನ್ಸ್ ಏನಿದ್ದಾರೆ ಅವರು ಈ ಬೊಂಬೆಗಳನ್ನ ಮಾಡುವುದರಲ್ಲಿ ಉತ್ತ ಉತ್ತಮವಾದಂತ ಪರಿಣತಿ ಇದೆ. ಮತ್ತು ಅಲ್ಲಿ ಬೊಂಬೆ ಒಂದು ಉದ್ಯಮ ಮತ್ತು ಬೊಂಬೆ ಒಂದು ಬದುಕು ಕೂಡ ಆಗಿದೆ. ಹೀಗಾಗಿ ಅದರಲ್ಲೂ ಕೂಡ ಬೆಂಗಳೂರು, ಮೈಸೂರು ಆ, ಹೋಗತಕ್ಕಂತ ಪ್ರವಾಸಿಗರಾಗ್ಬೋದು ಅಥವಾ ಸಾಮಾನ್ಯ ಪ್ರಯಾಣಿಕರಾಗ್ಬೋದು, ಸಾಮಾನ್ಯವಾಗಿ ಆ, ಈ ಬೊಂಬೆಯ ಸ್ಟಾಲ್ಗಳಿಗೆ ಹೋಗಿ ಬೊಂಬೆಗಳನ್ನ ತೆಗೆದುಕೊಳ್ಳೋದು, ಅದರಿಂದ ಅದು ಬೊಂಬೆ ಮಾಡುವುದು ಒಂದು ಸಂ ಸಂಸ್ಕೃತಿ ಅಂತಾನೆ ಹೇಳ್ಬೇಕು ಚನ್ನಪಟ್ಟಣದಲ್ಲಿ. ಹೀಗಾಗಿ ಆ, ಅವರಿಗೆ ಅದೇ ಒಂದು ಉದ್ದಿಮೆ ಆಗಿತ್ತು, ಅದೇ ಒಂದು ಬದುಕು ಕೂಡ ಆಗಿತ್ತು. ಆದ್ರೆ ಇತ್ತೀಚಿನ ದಿನ ಏನಾಗಿದೆ ಅಂದ್ರೆ, ಆ, ಇವಾಗ ಹೊಸ ಎಕ್ಸ್ಪ್ರೆಸ್ ಹೈವೇ ಬಂದಿರೋದ್ರಿಂದ, ಬೆಂಗಳೂರು ಟು ಮೈಸೂರು ಹೊಸ ಎಕ್ಸ್ಪ್ರೆಸ್ ಹೈವೇ ಬಂದಿರೋದ್ರಿಂದ ಇವಾಗ ಎಲ್ಲಾ ಹೆಚ್ಚು ಜನ ಈ ಎಕ್ಸ್ಪ್ರೆಸ್ ಹೈವೇ ಯೂಸ್ ಮಾಡೋದ್ರಿಂದ ಈಗ ಬೊಂಬೆಗಳಿಗೆ ಬಿಸ್ನೆಸ್ ಕೂಡ ಕಡಿಮೆ ಆಗಿದೆ, ಬೊಂಬೆ ತಯಾರಕರಿಗೂ ಕೂಡ ಬದುಕು ಕಷ್ಟ ಆಗಿದೆ. ಅದರಿಂದ ಇದನ್ನ ನಾವು ಏನಾದ್ರೂ ಮಾಡಿ ಅದನ್ನ ರಿಸ್ಟೋರ್ ಮಾಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಾನು ದೆಹಲಿಯಲ್ಲಿ ಇವತ್ತು ನಮ್ಮ ಕೇಂದ್ರ ಆ, ಸಾರಿಗೆ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿ, ತಾವು ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದಿಂದನೇ ಒಂದು ಈಗ ಹೊಸ ಎಕ್ಸ್ಪ್ರೆಸ್ ಹೈವೇ ಏನಿದೆ ಚನ್ನಪಟ್ಟಣದ ಹತ್ತಿರ ಒಂದು ಟಾಯ್ಸ್ ಪಾರ್ಕ್, ಬೊಂಬೆಯ ಪಾರ್ಕ್ ಅನ್ನ ಮಾಡಿ, ಆ ಇಲ್ಲಿ ನಗರ ಭಾಗದಲ್ಲಿ ಇರತಕ್ಕಂತ ಈ ಬೊಂಬೆ ಮಾರಾಟಗಾರರನ್ನ ಮತ್ತು ಸ್ಟಾಲ್ಸ್ ಗಳನ್ನ ಇಲ್ಲಿ ಎಕ್ಸ್ಪ್ರೆಸ್ ಹೈವೇಗೆ ಶಿಫ್ಟ್ ಮಾಡಿದ್ರೆ ಬೊಂಬೆಗೆ ಒಂದು ಕಡೆ ನಾವು ಎಂಕರೇಜ್ ಕೊಟ್ಟಾಗೂ ಆಗುತ್ತೆ ಮತ್ತು ಈ ಬೊಂಬೆ ಮಾರಾಟಗಾರರಿಗೆ ನಾವು ಬದುಕು ಕೊಟ್ಟಾಗ ಆಗುತ್ತೆ ಮತ್ತು ಈ ಬೊಂಬೆಯ ಸಂಸ್ಕೃತಿ ಕೂಡ ಉಳಿಯುತ್ತೆ. ಅದಕ್ಕೆ ನಮ್ಮ ಕೇಂದ್ರ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು ಬಹಳ ಆ, ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅಲ್ಲೇ ಇದ್ದಂತ ನ್ಯಾಷನಲ್ ಹೈವೇ ಅಥಾರಿಟಿ ಅಧಿಕಾರಿಗಳನ್ನ ಕರೆದು ಇದನ್ನ ನಾವು ಮಾಡಬೇಕು ಅನ್ನುವ ಆ, ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇದರಿಂದ ನಾನು ಆ, ಮಾನ್ಯ ಸಚಿವರನ್ನ ನಾನು ಅಭಿನಂದಿಸ್ತೇನೆ. ಯಾಕೆಂದ್ರೆ ನಾವು ಯಾಕೆಂದ್ರೆ ಇವತ್ತು ನಮ್ಮ ಕೇಂದ್ರದ ಬಜೆಟ್ ಅಲ್ಲೂ ಕೂಡ ಆ, ನಿರ್ಮಲಾ ಸೀತಾರಾಮನ್ ಅವರು ಮತ್ತು ಪ್ರಧಾನಮಂತ್ರಿ ಅವರು ನಮ್ಮ ಭಾರತ ದೇಶವನ್ನ ಒಂದು ಗ್ಲೋಬಲ್ ಹಬ್ ಫಾರ್ ಟಾಯ್ಸ್, ಅಂದ್ರೆ ಬೊಂಬೆಗೆ ಒಂದು ಗ್ಲೋಬಲ್ ಹಬ್ ಮಾಡಬೇಕು ಮತ್ತು ಕ್ಲಸ್ಟರ್ಸ್, ಈ ಟಾಯ್ಸ್ ಕಲ್ ಕ್ಲಸ್ಟರ್ಸ್ ಕೂಡ ಮಾಡಬೇಕು ಅನ್ನೋದನ್ನ ಬಜೆಟ್ ಅಲ್ಲೂ ಕೂಡ ಅನುಮೋದಿಸಿದ್ದಾರೆ. ಹೀಗಾಗಿ ಇದು ನಾವು ಬೊಂಬೆಯ ತಯಾರಕರಿಗೆ, ಬೊಂಬೆಯ ಮಾರಾಟಗಾರರಿಗೆ ನಾವು ಉತ್ತೇಜನ ಕೊಟ್ಟಂಗಾಗುತ್ತೆ. ಸೊ ಹೀಗಾಗಿ ಆ, ಇವತ್ತು ನಮ್ಮ ಭೇಟಿ ಫಲಪ್ರದವಾಗಿದೆ.
ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ. ಧನ್ಯವಾದಗಳು.